ದೇವಾಲಯದ ನಿಶ್ಶಬ್ದ. ಗಾಳಿ ನಿಂತಿದೆ. ದೀಪದ ಜ್ಯೋತಿ ನಿಧಾನವಾಗಿ ಶಾಂತವಾಗುತ್ತದೆ. ಆರಾಧನೆ ಕತ್ತಲೆಯ ಮಧ್ಯೆ ನಿಂತಿದ್ದಾಳೆ. ಅವಳ ಕಣ್ಣುಗಳಲ್ಲಿ ಮಿಶ್ರಣ, ನೋವು, ಶಕ್ತಿ, ಶಾಂತಿ. ಬೆಳಕು ನಂಬಿಕೆಯಿಂದ ಹುಟ್ಟುತ್ತದೆ, ನೆರಳು ನಿಜದಿಂದ ಬದುಕುತ್ತದೆ. ಆದರೆ ಸಮತೆ ಎರಡರ ಸಂಗಮ. ಆ ಕ್ಷಣ ಗೋಡೆಯ ನೆರಳಿನಲ್ಲಿ ಚಲನೆಯೊಂದು ಕಾಣುತ್ತದೆ. ಒಂದು ಶಬ್ದ, ಆರಾಧನೆಯ ಹಳೆಯ ಧ್ವನಿಯಂತೆಯೇ, ನೀನು ಸಮತೆ ಹುಡುಕುತ್ತಿದ್ದೀಯಾ ಅಥವಾ ನಿನ್ನನ್ನೇ ಕಳೆದುಕೊಳ್ಳುತ್ತಿದ್ದೀಯಾ? ಆರಾಧನೆ ಬೆಚ್ಚಿಬಿದ್ದು ಹಿಂದಕ್ಕೆ ತಿರುಗುತ್ತಾಳೆ. ಆದರೆ ಯಾರೂ ಇಲ್ಲ. ನೆಲದ ಮೇಲೆ ಒಂದು ಹೊಸ ಚಿಹ್ನೆ ಮೂಡುತ್ತದೆ. ಅದು ಚಿನ್ನದ ಮತ್ತು ಕೆಂಪಿನ ಮಿಶ್ರಣ. ಆದರೆ ಈಗ ಅದು ತೂಗುತ್ತಾ ಕಂಪಿಸುತ್ತಿದೆ. ಅದರೊಳಗಿಂದ ನಿಧಾನವಾಗಿ ಎರಡು ರೂಪಗಳು ಮೂಡುತ್ತದೆ. ಒಂದು ಬೆಳಕಿನಿಂದ, ಮತ್ತೊಂದು ಸಂಪೂರ್ಣ ನೆರಳಿನಿಂದ. ಅವು ಇಬ್ಬರೂ ಒಂದೇ ಧ್ವನಿಯಲ್ಲಿ ಮಾತನಾಡುತ್ತವೆ. ಸಮತೆ ಪಡೆಯಲು ಒಂದು ಜೀವ ಬಲಿಯಾಗಬೇಕು. ಆರಾಧನೆ ಗಾಬರಿಯಿಂದ ಕಣ್ಣು ಮುಚ್ಚುತ್ತಾಳೆ. ಆದರೆ ದೀಪದ ಬೆಳಕು ತಕ್ಷಣ ತೀವ್ರವಾಗಿ ಹೊಳೆಯುತ್ತದೆ. ಅದರಲ್ಲಿ ಅವಳ ಸ್ನೇಹಿತನ ಮುಖ ಕ್ಷಣ ಮಾತ್ರ ಕಾಣುತ್ತದೆ. ಸ್ನೇಹಿತ: ಆರಾಧನೆ, ನಿನ್ನ ಬೆಳಕನ್ನು ಕಳೆದುಕೊಳ್ಳಬೇಡ. ಅವಳು ಕಣ್ಣೀರು ತುಂಬಿಕೊಂಡು ದಿಟ್ಟ ಧ್ವನಿಯಲ್ಲಿ ಹೇಳುತ್ತಾಳೆ, ನನ್ನ ವಂಶದ ಕತ್ತಲೆ ಈಗ ನನ್ನ ಬೆಳಕಾಗಿದೆ. ದೇವಾಲಯದ ಮೇಲೆ ಆಕಾಶದಿಂದ ಒಂದು ಚಿನ್ನದ ಮಿಂಚು ಬೀಳುತ್ತದೆ. ಆತ್ಮನಿಧಿ ಚಿಹ್ನೆ ಆಗಿ ವಿಸ್ತಾರವಾಗುತ್ತದೆ. ಬೆಳಕು ಮತ್ತು ನೆರಳು ಒಂದೇ ವಲಯದಲ್ಲಿ ಸೇರುತ್ತದೆ. ದೀಪ ಆರಿದ ಕ್ಷಣದಲ್ಲಿ ದೇವಾಲಯದ ಗೋಡೆಗಳು ಬಿರುಕು ಬೀಳುತ್ತವೆ. ನೆಲದ ಕೆಳಗೆ ಏನೋ ಚಲಿಸುತ್ತಿದೆ. ಒಂದು ಶಿಲೆಯೊಳಗಿಂದ ಮೂರನೇ ಚಿಹ್ನೆ ಮೂಡುತ್ತದೆ. ಆದರೆ ಈ ಚಿಹ್ನೆ ಕತ್ತಲೆಯಲ್ಲ, ಅದು ಜೀವಂತ ನಾಡಿನಂತೆ ತೂಗುತ್ತದೆ. ಅವಳು ಸಮತೆ ಸಾಧಿಸಿದ್ದಾಳೆ, ಆದರೆ ನಿಜವಾದ ಶಕ್ತಿ ಇನ್ನೂ ನಿದ್ರಿಸುತ್ತಿದೆ. ಆ ಚಿಹ್ನೆ ನಿಧಾನವಾಗಿ ಮಾನವನ ಹೃದಯದ ರೂಪ ತಾಳುತ್ತದೆ, ಆತ್ಮನಿಧಿಯ ಹೃದಯ.
ಪರ್ವತಗಳ ಒಳಗಡೆ ಒಂದು ಪ್ರಾಚೀನ ಗುಹೆ. ಗೋಡೆಗಳ ಮೇಲೆ ಅದೇ ಚಿಹ್ನೆ, ಆದರೆ ಈಗ ಅದು ಮರುರೂಪ ಪಡೆದಿದೆ. ಎರಡು ವಲಯಗಳು, ಮಧ್ಯದಲ್ಲಿ ಒಂದು ಹೊಳೆಯುವಂತಹ ಕಣ್ಣು, ಗಾಢವಾದ ಮಳೆಯ ಶಬ್ದ, ಮಿಂಚಿನ ಕಿರಣ. ಒಬ್ಬ ಅಪರಿಚಿತ ಪುರುಷ ನೆರಳಿನೊಳಗಿಂದ ಮುಂದೆ ಬರುತ್ತಾನೆ. ಅವನ ಕಣ್ಣಿನಲ್ಲಿ ಅದೇ ಚಿಹ್ನೆ ಹೊಳೆಯುತ್ತಿದೆ. ಅವಳು ನೆರಳನ್ನು ಅರಿತುಕೊಂಡಳು, ಆದರೆ ಈಗ ಆತ್ಮವೇ ಎಚ್ಚರವಾಗುತ್ತಿದೆ.